ಥು, ಏನಪ್ಪ ಇದು ನನ್ನ ಕರ್ಮ. ರೋಡಲ್ಲಿ ನಾಯಿ ಅಲ್ದಂಗೆ ಅಲದ್ರು ಒಂದು ಬಾಡಿಗೆನೂ ಸಿಗ್ತಾ ಇಲ್ಲ. ಇಲ್ಲಿ ರೋಡ್ ಮೇಲೆ ಇರೋಕ್ಕೂ ಬೇಜಾರು, ಮನೆಗೆ ಹೋದ್ರೆ ಅವಳ್ದು ತಕರಾರು. ಏನಂತ ಬರೆದ್ಬಿಟ್ಟು ನನ್ನ ಹಣೆ ಬರೋಣ. ದೇವ್ರೇ ಗಣಪ, ನೀನೇ ಕಾಪಾಡಪ್ಪ. ಆಗಿದ್ದಾಗಲಿ ಮನೆಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಫ್ರೆಶ್ಶಾಗಿ ಗಾಡಿ ತೊಗೊಂಡು ಬರ್ತೀನಿ. ಆಮೇಲೆ ಆದರೂ ದೇವರು ನನ್ನ ಮೇಲೆ ಕರುಣೆ ತೋರಿಸಿ ಯಾವುದಾದ್ರೂ ಒಂದು ದೊಡ್ಡ ಬಾಡಿಗೆ ಕೊಟ್ಟರು ಕೊಡ್ಬೋದು.
ಯಾರು ಬಾಗಿಲು ಬಡಿತಾ ಇದಾರಲ್ಲ, ಮಧ್ಯಾಹ್ನ ಆದ್ರೂ ಒಂದ್ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಮಲ್ಗಾನ ಅಂದ್ರೆ ಅದಕ್ಕೂ ಬಿಡ್ತಾ ಇಲ್ಲ ಇವ್ರು. ಇರು, ಯಾರು ಅಂತ ನೋಡ್ತೀನಿ. ಯಾಕ್ರಿ ಇಷ್ಟು ಬೇಗ ಬಂದು ಮಲ್ಕೊಂತಾ ಇದ್ದೀರಾ? ಏನಾಯ್ತು?
ಏ ಹೋಗಿ ಅತ್ತ, ಬೆಳಗ್ಗೆಯಿಂದ ನಾಯಿ ಕಾಯ್ದಂಗೆ ಕಾಯ್ದ್ರು ಒಂದು ಬಾಡಿಗೆನೂ ಸಿಗ್ತಾ ಇಲ್ಲ. ಆ ಓಲಾದವ್ರು ಬೇರೆ ಬಾಡಿಗೆ ಎಲ್ಲ ಕಮ್ಮಿ ಮಾಡಿಕ್ಕವ್ರೆ. ಬೇಡಮ್ಮ, ಇವಾಗಲೇ ಆಮೇಲೆ ಮಾಡ್ತೀನಿ. ಮನೆ ಓನರ್ ಬಂದಿದ್ರಾ?
ಇಲ್ಲ ಕಣ್ರಿ, ಫೋನ್ ಮಾಡಿದ್ರು, ಹೇಳಿದೀನಿ 10ನೇ ತಾರೀಕು ಕೊಡ್ತೀನಿ, ಮಿಸ್ ಆಗಲ್ಲ, 2 ತಿಂಗಳದಾದ್ರೂ ಕೊಡ್ತೀನಿ ಅಂತ ಹೇಳಿದೀನಿ. ಬಿಡು, ಚಿಂತೆ ಯಾಕೆ ಮಾಡ್ತೀಯಾ?
ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಯಾಕೆ, ಏನಾಯ್ತು?
ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲಮ್ಮ. ನಾನು ಏನು ಮಾಡಿದ್ರು ಎಲ್ಲ ಲಾಸ್ ಆಗ್ತಾ ಐತೆ. ಹಾಂ, ಮಗಳನ್ನ ಓದಿಸ್ಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಯಾವುದ್ರಲ್ಲೂ ನೆಮ್ಮದಿ ಇಲ್ವಲ್ಲ ನನಗೆ. ಏನು ಮಾಡಲಿ?
ಏನ್ ಯೋಚನೆ ಮಾಡ್ಬೇಡ ಬಿಡು, ಇಷ್ಟು ವರ್ಷ ನಡ್ಸ್ಕೊಂಡ್ ಬಂದಿಲ್ವಾ, ಹಂಗೆ ಯಾವ್ದೋ ಒಂದ್ ದಾರಿ ತೋರಿಸ್ತಾನೆ ದೇವ್ರು.
ಏನು ತೋರಿಸ್ತಾನೋ ಏನೋ, ನಾನು ಅದೇ ನಂಬಿಕೆಯಲ್ಲಿ ದಿನ ಕಳೀತಾ ಇದ್ದೀನಿ.
ಅಯ್ಯೋ, ಚಿಂತೆ ಮಾಡ್ಬೇಡ ಬಿಡ್ರಿ, ಆಗೋದೆಲ್ಲ ಒಳ್ಳೇದಕ್ಕೇನೇನೆ. ಕಷ್ಟ ಯಾವತ್ತಿದ್ರು ನಮ್ಮಂತವ್ರಿಗೆ ಬರೋದು, ಇನ್ನೇನ್ ಶ್ರೀಮಂತರಿಗ ಬರುತ್ತೆ? ಸರಿ, ಮಲ್ಕೊಳ್ರಿ, ನನ್ಗೆ ಅಡಿಗೆ ಮನೇಲಿ ಸ್ವಲ್ಪ ಕೆಲಸ ಐತೆ, ಬರ್ತೀನಿ.
ಪಾಪ ಇವಳು ತಾನೇ ಏನು ಮಾಡ್ತಾಳೆ? ನನ್ನ ಕಟ್ಕೊಂಡಾಗಿಂದ ಒಂದೇ ಒಂದು ಮೂಗ್ಬಟ್ಟು ಸಹ ನಾನು ಕೊಡಿಸಿಲ್ಲ. ಅರ್ಚಾಡ್ತಾಳೆ, ಕಿರ್ಚಾಡ್ತಾಳೆ, ಹೆಂಗೋ ಜೀವನ ನಡೆಸ್ಕೊಂಡು ಹೋಗ್ತಾವಳೆ. ಸರಿ ಫ್ರೆಂಡ್ಸ್, ನಂದು ಯಾವಾಗೂ ಇದ್ದಿದೆ. ಇವನೇನು ಬರೇ ರೋದ್ನೇನೆ ಹೇಳ್ತಾನೆ ಅನ್ಕೊಂಬೇಡ್ರಿ. ನಮ್ಮಂಥ ಡ್ರೈವರ್ಗಳ್ನ ಕೇಳ್ರಿ, ಅವ್ರ ಜೀವನದ ಕತೆ ಏನು ಅಂತ. ಎಲ್ಲರ ಮನೇಲೂ ಇದೇ ಇರುತ್ತೆ. ಸರಿ, ಓಕೆ ಫ್ರೆಂಡ್ಸ್, ಕತೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.